ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಬಿಸಿ ಬಿಸಿಯಾಗಿರೋ ತುಪ್ಪ ಹಾಕಿ ಬ್ರೆಡ್ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡೆ. ಇದಕ್ಕೆ ಬೇಕಾಗಿರೋದು ಒಂದು ಕಪ್ ಸಕ್ಕರೆ, ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ಆಮೇಲೆ ಹೆಚ್ಚಿಟ್ಕೊಂಡಿರೋ ಬಾದಾಮಿ, ಆಮೇಲೆ ಒಂದು ನಾಲ್ಕು ಏಲಕ್ಕಿ, ಇಷ್ಟು ಸಾಕು. ಜೊತೆಗೆ ಒಂದು ಪೌಂಡ್ ಬ್ರೆಡ್ ನಾನು ಇಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ಒಂದು ಪೌಂಡ್ ಹಾಕೊತೀನಿ. ನೀವು ಸಣ್ಣ ಪಡ್ಲಾಗಿ ಎರಡು ದಿನ ಇಲ್ಲ ಎರಡು ಜನಕ್ಕೆ ಇಲ್ಲ ಮೂರು ಜನಕ್ಕೆ ಮಾಡ್ಕೋಬೇಕು ಅಂದರೆ ಒಂದು ಅರ್ಧ ಪೌಂಡ್ ಹಾಕೊಂಡ್ರು ಸಾಕಾಗುತ್ತೆ, ತುಂಬ ಜಾಸ್ತಿನೇ ಆಗುತ್ತೆ. ಈ ಬ್ರೆಡ್ನ ನೀಟಾಗಿ ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಕರಿಬೇಕಾದ್ರೆ ಫುಲ್ ಫುಲ್ ಬ್ರೆಡ್ ಹಾಕೊಂಡ್ರೆ ಅದನ್ನು ಮೊಗ್ಚಾಕಿ ಕರಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಪೀಸ್ ಪೀಸಾಗಿ ಮಾಡಿಕೊಂಡ್ರೆ ನೀವು ಬಜ್ಜಿ ಕರಿಯೋ ಥರ ಆರಾಮಾಗಿ ಕರ್ಕೋಬೋದು. ಸೊ ಈಗ ನಾನು ಇದನ್ನು ನೀಟಾಗಿ ನಾಲ್ಕು ಪೀಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಪೀಸ್ ಮಾಡ್ಕೊಂಡ್ಮೇಲೆ ನಮ್ಮ ಅಜ್ಜಿ ಕೊಟ್ಟಿರೋ ಕುಟಾಣಿಯಲ್ಲಿ ಆ ಏಲಕ್ಕಿನ ಹಾಕೊಂಬಿಟ್ಟು ನೀಟಾಗಿ ಕುಟ್ಕೊಂಡು ಪೌಡ್ರ್ ಮಾಡ್ಕೋಬೋದು. ನೀವು ಬೇಕಾದ್ರೆ ಮಿಕ್ಸಿಲೂ ಪುಡಿ ಮಾಡ್ಕೋಬೋದು. ನಾನಲ್ಲಿ ಮನೇಲಿ ಸ್ವಲ್ಪ ಕರೆಂಟ್ ಹೋಗಿದ್ದರಿಂದ ನಾನು ಈ ಕುಟಾಣಿಯಲ್ಲೇ ಪುಡಿ ಮಾಡ್ಕೊತೀನಿ. ಆಮೇಲೆ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಬಿಟ್ಟು ಸ್ಟವ್ ಹಚ್ಕೊಂಡು ಆಮೇಲೆ ಆ ಪಾತ್ರೆಗೆ ನಿಮ್ಗೆ ಕರಿಯೋಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಂಬಿಡಿ. ನಾನಿದು ಹೊಸ ಪ್ಯಾನು ಚೆನ್ನಾಗಿದೆ, ಫೈವ್ ನೈಂಟಿ ನೈನ್ ಏನೋ ಡಿ ಮಾರ್ಟಲ್ಲಿ ತೊಗೊಂಡು ಬಂದೆ. ನೋಡಿದ್ರಾ, ನೀಟಾಗಿ ಹಿಂಗೆ ಎಷ್ಟು ಬೇಕೋ ಅಷ್ಟು ಕರಿಯೋದಕ್ಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ನೀಟಾಗಿ ಬಿಸಿ ಆಗ್ತಿದ್ದಂಗೆ ನೀವು ಕಟ್ ಮಾಡ್ಕೊಂಡಿರ್ತೀರಲ್ವ ಆ ಬ್ರೆಡ್ ಪೀಸಸ್ನ ಎಲ್ಲದೂ ಕಡೆ ಹಾಕೊಳ್ಳಿ. ಈ ಥರ ನಾನು ಐದೈದೇ ಪೀಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಳಿ, ಯಾಕಂದರೆ ಇದು ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ನಿಮ್ಗೆ ಕರಿಯೋದಕ್ಕೆ ಈಸಿ ಆಗುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕೊಂಡು ಕರಿತಾ ಇರೋದ್ರಿಂದ ಈ ಥರನೇ ಸಣ್ಣ ಸಣ್ಣದಾಗಿ ಹಾಕೊಳ್ಳಿ. ಈ ಥರ ಕೆಂಪು ಕೆಂಪು ಆಗ್ತಿದ್ದಂಗೆ ಎಲ್ಲ ನೀಟಾಗಿ ತಿರುವಾಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಗರಿ ಗರಿಯಾಗಿರೋ ಥರನೇ ಎತ್ಕೊಂಡು ಇಟ್ಕೊಂಬಿಡಿ. ಎಲ್ಲ ಎತ್ಕೊಂಡು ಸಪ್ರೇಟ್ ಪಾತ್ರೆಗೆ ಹಾಕೊಂಡು ಅದನ್ನು ಹಂಗೆ ಸೈಡಲ್ಲಿ ಇಟ್ಕೊಳ್ಳಿ. ಮಿಕ್ಕಿದ ಎಲ್ಲ ಪೀಸಸ್ನೂ ನೀವು ನೀಟಾಗಿ ಕರ್ಕೊಬಿಡಿ. ಆಮೇಲೆ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಬಾದಾಮಿ, ಇದನ್ನೆಲ್ಲ ನೀಟಾಗಿ ಅದರಲ್ಲಿ ಫ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ನೋಡಿದ್ರಾ, ನೀಟಾಗಿ ಎಲ್ಲದನ್ನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಹಸಿ ಹಸಿ ಹಾಕೊಂಡ್ರೆ ಅದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಂಗಾಗಿ ನೀಟಾಗಿ ಈ ಥರ ಹಿಂಗೆ ನೀಟಾಗಿ ನೋಡಿ ಹಿಂಗೆ ನಿಧಾನವಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು.
ಎಲ್ಲ ಹಿಂಗೆ ಹುರ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಕೆಂಪಾಗ್ತಿದ್ದಂಗೆ ತೆಗೆದು ಸೈಡಲ್ಲಿ ಇಟ್ಕೊಂಬಿಡಿ. ಆಮೇಲೆ ಅದೇ ಪಾತ್ರಕ್ಕೆ ಒಂದು ಅರ್ಧ ಲೀಟ್ರು ಇಲ್ಲ ಅದಕ್ಕೆ ಒಂದು ಲೀಟ್ರು ಹಾಲು ಹಾಕೋಬೋದು. ಯಾಕಂದರೆ ಬ್ರೆಡ್ ಹಾಕ್ತಿದ್ದಂಗೆ ನಿಮ್ಗೆ ಅದು ಸ್ವಲ್ಪ ದಪ್ಪ ಅಂತ ಅನ್ಸುತ್ತೆ. ಆವಾಗ ಮತ್ತೆ ಮತ್ತೆ ಹಾಲು ಹಾಕೋದ್ ಬದಲು ನೀವು ಮೊದಲೇ ಒಂದು ಲೀಟ್ರ್ ಹಾಲು ಹಾಕೊಂಡ್ಬಿಟ್ರೆ ಹಾಲು ನೀಟಾಗಿ ಕುದ್ದಾದ್ಮೇಲೆ ನೀವು ಬ್ರೆಡ್ ಹಾಕೋಬೋದು. ನಾನು ನೋಡಿ ಈಗ ಹುರ್ಕೊಂಡಿದ್ನಲ್ಲ ಅದೇ ಪಾತ್ರಕ್ಕೇನೆ ಒಂದು ಲೀಟ್ರ್ ಹಾಲು ಹಾಕೊಂಡಿದ್ದೀನಿ. ಈಗ ಈ ಹಾಲು ನೀಟಾಗಿ ಕುದಿಲಿ, ಚೆನ್ನಾಗಿ ಬಾಯ್ಲ್ ಆದರೆ ತುಂಬ ಒಳ್ಳೆಯದು. ಹಾಗಾಗಿ ಈಗ ಹೈ ಫ್ಲೇಮಲ್ಲಿ ಹಾಲನ್ನ ಕುದಿಯಕ್ಕೆ ಬಿಡೋಣ. ಹಾಲು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಈ ಕರ್ದಿಟ್ಕೊಂಡಿದ್ವಲ್ಲ ಈ ಬ್ರೆಡ್ ರೋಸ್ಟ್ಗಳನ್ನೆಲ್ಲ ನೀಟಾಗಿ ಹಾಕೊಂಬಿಡಿ. ಈ ಥರ ಎಲ್ಲ ಹಾಕೊಂಡು ಅದನ್ನು ಹೈ ಫ್ಲೇಮಲ್ಲಿ ನೋಡಿ ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತಾ. ಇವಾಗ ಬ್ರೆಡ್ ಹಾಕೊಂಡ್ಮೇಲೆ ಇವಾಗ ನೀಟಾಗಿ ಅದನ್ನು ಮುಗ್ಸ್ಕೊಳ್ಳಿ. ಈಗ ಮುಗ್ಸ್ಕೊಳ್ತಾ ಇದ್ದಂಗೆ ಎಲ್ಲ ಬ್ರೆಡ್ಡು ಕರ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕರ್ಗಿ ಕರ್ಗಿ ಉಪ್ಪಿಟ್ಟಾದಂಗೆ ಆಗೋಗುತ್ತೆ. ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ, ಬಟ್ ಅದು ಚೆನ್ನಾಗಿ ಕುದೀತಾ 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 ನಿಮ್ಗೆ ಅದ್ರ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಆ ಥರ ಉಪ್ಪಿಟ್ಟು ಥರ ಕನ್ಸಿಸ್ಟೆನ್ಸಿ ಬರ್ತಾ ಇದ್ದಂಗೆನೆ ಅದಕ್ಕೆ ನಾನು ಇಟ್ಕೊಂಡಿದ್ನಲ್ಲ ಒಂದು ಕಪ್ ಸಕ್ಕರೆ, ಆ ಒಂದು ಕಪ್ ಸಕ್ಕರೆನ ಹಾಕೊಳ್ಳಿ. ಸಕ್ಕರೆ ಹಾಕೊಂಡು ನೀಟಾಗಿ ಕೇಸರಿ ಬಾತ್ಗೆ ಹೇಗೆ ಮುಗಿಸ್ತೀರೋ ಅದೇ ಥರನೇ ಸ್ಟೆಪ್ಸು, ಏನು ಬ್ರಹ್ಮವಿದ್ಯೆ ಏನೂ ಇಲ್ಲ ಇದರಲ್ಲಿ. ಕೇಸರಿ ಬಾತ್ ಹೆಂಗೆ ಮಾಡ್ತೀರೋ ಇದು ಅಷ್ಟೇ ಈಸಿಯಾಗಿ ಸಿಂಪಲ್ಲಾಗಿ ರೆಡಿ ಆಗುತ್ತೆ. ಏನಂತಂದರೆ ಸ್ವಲ್ಪ ಕೇಸರಿ ಬಾತ್ಗಿಂತ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಈ ತಮಿಳ್ನಾಡು ಸ್ಟೈಲು ಬಿರಿಯಾನಿ ತಿನ್ಬೇಕಾದ್ರೆ ತಮಿಳ್ನಾಡಿಗೆ ಹೋಗಿ ಅವ್ರ ಎಲೆ ಮೇಲೆ ಬಿರಿಯಾನಿ ಜೊತೆ ಕೊಡೋದೇ ಇದನ್ನ ಬ್ರೆಡ್ ಹಲ್ವಾ. ನೀವು ಮದುವೆಗಳಲ್ಲಿ ನೋಡಿ ತಮಿಳ್ನಾಡು ಸ್ಟೈಲು ಇದ್ರ ಮದುವೆಗಳಲ್ಲಿ ಅವ್ರು ಬಿರಿಯಾನಿ ಜೊತೆಗೆ ಮುಸ್ಲಿಮ್ಸ್ ಅವರು ಬ್ರೆಡ್ ಹಲ್ವಾ ಅಂತ ಮಾಡ್ತಾರೆ, ಸಾಕಾಗಿರುತ್ತೆ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಅದರ ಮೇಲ್ಗಡೆ ಏಲಕ್ಕಿ ನಾವು ಕುಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಆಮೇಲೆ ನಾವು ಹುರ್ಕೊಂಡಿದ್ದಂಥ ಎಲ್ಲ ಡ್ರೈ ಫ್ರೂಟ್ಸ್ ಇದೆಯಲ್ವಾ ತುಪ್ಪದಲ್ಲಿ, ಹಂಗೆ ಅದನ್ನ ನೀಟಾಗಿ ಎಲ್ಲ ಕಡೆನೂ ಉದುರಿಸ್ಕೊಬಿಟ್ಟು ಆಮೇಲೆ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡು. ಆಮೇಲೆ ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಗೆ ಅದರ ಮೇಲೆ ಹಾಕೋಬಿಟ್ರೆ ನೀಟಾಗಿ ಒಳ್ಳೆ ಘಮ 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 ಘಮವಾಗಿ ಸಖತ್ತಾಗಿರೋ ಬ್ರೆಡ್ ಹಲ್ವಾ ಸೂಪರಾಗಿ ರೆಡಿ ಆಗೋಗುತ್ತೆ. ಮಕ್ಕಳಿದ್ರೆ ತುಂಬಾ ಇಷ್ಟಪಡ್ತಾರೆ, ಸಖತ್ತಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ಟ್ರೈ ಮಾಡಿ. ಅದರಲ್ಲೂ ಸ್ವೀಟಾಗಿ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.